ಎಲ್ಲರಿಗೂ ನಮಸ್ಕಾರ. ಟಿ ಟು ಲೈವ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಸ್ಯಾಂಡಲ್ವುಡ್ನ ಅಭಿನಯ ಚಕ್ರವರ್ತಿ ಸುದೀಪ್ ಇಂದು ಜುಲೈ ಆರರಂದು ಸ್ಪೆಷಲ್ ಪೋಸ್ಟ್ ಹಾಕಿದ್ದಾರೆ. ತಮ್ಮ ಸಿನಿ ಜರ್ನಿಯ ಈ ಎರಡೂ ಸಿನಿಮಾಗಳ ಪ್ರಸ್ತಾಪ ಈ ಒಂದು ಸ್ಪೆಷಲ್ ಪೋಸ್ಟ್ನಲ್ಲಿದೆ. ಈ ಮೂಲಕ ತಮ್ಮ ಆ ಎರಡೂ ಸಿನಿಮಾಗಳು ಹೇಗೆ ತಮ್ಮ ಕೆರಿಯರ್ಗೆ ಹೆಲ್ಪ್ ಮಾಡಿವೆ ಅನ್ನುವುದನ್ನ ಬರೆದುಕೊಂಡಿದ್ದಾರೆ. ಈಗ ಈ ಪೋಸ್ಟ್ ಹೆಚ್ಚು ಗಮನ ಸೆಳೆಯುತ್ತಿದೆ. ಅಂದಹಾಗೆ ಕಿಚ್ಚ ಸುದೀಪ್ ತಮ್ಮ ಹುಚ್ಚ ಸಿನಿಮಾ ಹಾಗೂ ಈಗ ಚಿತ್ರಗಳ ಕುರಿತು ಇಲ್ಲಿ ಬರೆದುಕೊಂಡಿದ್ದಾರೆ. ಈ ಎರಡೂ ಸಿನಿಮಾಗಳು ಸೂಪರ್ ಹಿಟ್ ಸಿನಿಮಾಗಳೇ ಆಗಿವೆ. ಈ ಎರಡೂ ಸಿನಿಮಾಗಳಲ್ಲಿ ಹುಚ್ಚ ಸಿನಿಮಾ ಕೆರಿಯರ್ ಟೇಕಪ್ ಆಗಲು ಹೆಲ್ಪ್ ಮಾಡಿದೆ. ಹಾಗೆ ಈಗ ಸಿನಿಮಾ ಎಲ್ಲೆಡೆ ಹೆಸರು ತಂದುಕೊಟ್ಟಿದೆ. ಈ ಸಿನಿಮಾಗಳ ಕುರಿತು ಕಿಚ್ಚನ ಇನ್ನಷ್ಟು ಮಾತಿನ ವಿವರ ಇಲ್ಲಿದೆ ನೋಡಿ. ಕಿಚ್ಚ ಸುದೀಪ್ ಅವರನ್ನು ಹುಚ್ಚ ಅಂತಲೂ ಕರೆಯುತ್ತಾರೆ. ಓಂ ಪ್ರಕಾಶ್ ರಾವ್ ನಿರ್ದೇಶನದ ಈ ಚಿತ್ರ ಕಿಚ್ಚನಿಗೆ ಒಳ್ಳೆ ಹೆಸರು ತಂದುಕೊಟ್ಟಿತ್ತು. ಮೊದಲ ಹಿಟ್ ರುಚಿ ಉಣಬಡಿಸಿದ ಚಿತ್ರವು ಇದೇ ಆಗಿದೆ. ಎರಡು ಸಾವಿರದ ಒಂದರಲ್ಲಿ ಬಂದ ಈ ಚಿತ್ರ ಜನರಲ್ಲಿ ಹೊಸ ಅಲೆ ಎಬ್ಬಿಸಿತ್ತು. ಹುಚ್ಚ ಮೂಲಕ ಕನ್ನಡಕ್ಕೆ ಅದ್ಭುತ ನಟ ಸುದೀಪ್ ಸಿಕ್ಕಿದ್ದರು. ಈ ಸಿನಿಮಾ ಬಂದು ಇದೀಗ ಇಪ್ಪತ್ಮೂರು ವರ್ಷಗಳೇ ಕಳೆದಿವೆ. ಜುಲೈ ಆರರಂದು ಬಂದ ಈ ಚಿತ್ರವನ್ನು ಸುದೀಪ್ ಈಗ ನೆನಪಿಸಿಕೊಂಡಿದ್ದಾರೆ. ಸುದೀಪ್ ಜೀವನದಲ್ಲಿ ಹುಚ್ಚ ಸಿನಿಮಾ ವಿಶೇಷವಾಗಿದೆ. ಈ ಸಿನಿಮಾ ನನ್ನನ್ನು ರೂಪಿಸಿದೆ, ಇದರಿಂದಲೇ ನಾನು ಇಂಡಸ್ಟ್ರಿಯಲ್ಲಿ ಪರಿಚಯ ಆದೆ ಅನ್ನೋದನ್ನ ಸಿಂಪಲ್ ಲೈನ್ನಲ್ಲಿ ಹೇಳಿದ್ದಾರೆ. ಅದು ಹೀಗಿದೆ: One made me, another built me. Thanks to each one responsible for making this happen. Forever grateful. ಇವು ನನ್ನ ಜೀವನದ ಎರಡು ಅದ್ಭುತ ಚಿತ್ರಗಳು. ನನ್ನ ಜೀವನ ರೂಪಿಸಿದ ಎರಡು ಸಿನಿಮಾಗಳು ಒಂದೇ ದಿನ ಬಂದಿವೆ. ಒಂದು ನನ್ನನ್ನು ರೂಪಿಸಿದೆ, ಇನ್ನೊಂದು ನನ್ನನ್ನ ನಿರ್ಮಿಸಿದೆ. ಈ ಎರಡೂ ಸಿನಿಮಾಗಳು ನಿರ್ಮಾಣ ಆಗಲು ಕಾರಣರಾದ ಪ್ರತಿಯೊಬ್ಬರಿಗೂ ನನ್ನ thanks ಅಂತಲೇ ಕಿಚ್ಚ ಸುದೀಪ್ ತಮ್ಮ ಟ್ವಿಟ್ಟರ್ ಪೇಜಿನಲ್ಲಿಯೇ ಬರೆದುಕೊಂಡಿದ್ದಾರೆ. ಡೈರೆಕ್ಟರ್ ರಾಜಮೌಳಿ ನಿರ್ದೇಶನದ ಈಗ ಚಿತ್ರದಲ್ಲಿ ಕಿಚ್ಚ ಸುದೀಪ್ ಅದ್ಭುತವಾಗಿಯೇ ಅಭಿನಯಿಸಿದ್ದಾರೆ. ಈ ಮೂಲಕ ಕಿಚ್ಚ ಸುದೀಪ್ ಅವರ ಇನ್ನೊಂದು ಅಭಿನಯ ಕಲೆ ಎಲ್ಲರಿಗೂ ಗೊತ್ತಾಗಿದೆ. ಟಾಲಿವುಡ್ ಡೈರೆಕ್ಟರ್ ರಾಜಮೌಳಿ ಎರಡು ಸಾವಿರದ ಹನ್ನೆರಡರಲ್ಲಿ ಈಗ ಸಿನಿಮಾ ಮಾಡಿದ್ದರು. ಈ ಚಿತ್ರದಲ್ಲಿ ನಾನಿ ಹೀರೋ ಆಗಿದ್ದರು. ಸಮಂತಾ ಹೀರೋಯಿನ್ ಅನ್ನೋದು ಗೊತ್ತೇ ಇದೆ. ಈ ಸಿನಿಮಾದಲ್ಲಿಯೇ ಕಿಚ್ಚ ಸುದೀಪ್ ತಮ್ಮದೇ ಹೆಸರಿನ ಪಾತ್ರ ಮಾಡಿದ್ದರು. ಆದರೆ ಇದು ವಿಲನ್ ರೋಲ್ ಅನ್ನೋದು ಅಷ್ಟೇ ವಿಶೇಷವಾಗಿ ಇತ್ತು. ಬಹುಭಾಷೆಯಲ್ಲಿ ಬಂದ ಈ ಚಿತ್ರವನ್ನು ಎಲ್ಲರೂ ಮೆಚ್ಚಿಕೊಂಡಿದ್ದರು. ಸುದೀಪ್ ಪಾತ್ರವನ್ನು ಕೊಂಡಾಡಿದ್ದರು. ಈ ಸಿನಿಮಾ ಬಂದ್ಮೇಲೆ ಕಿಚ್ಚನ ಕದರ್ ಮತ್ತಷ್ಟು ಹೆಚ್ಚಾಯಿತು. ಎಲ್ಲರಿಗೂ ಕಿಚ್ಚ ಯಾರು ಅನ್ನೋದು ತಿಳಿಯಿತು. ಹಾಗಾಗಿಯೇ ಕಿಚ್ಚ ಸುದೀಪ್ ಈಗ ಚಿತ್ರವನ್ನ ಕೂಡ ಇದೀಗ ವಿಶೇಷವಾಗಿ ನೆನಪಿಸಿಕೊಂಡಿದ್ದಾರೆ. ಅನದರ್ ಮೂವಿ ಬಿಲ್ಟ್ ಮೀ ಅಂತಲೇ ಬರೆದುಕೊಂಡು ಖುಷಿಪಟ್ಟಿದ್ದಾರೆ ಅಂತಲೇ ಹೇಳಬಹುದು.
ಸ್ನೇಹಿತರೆ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.